ಆತ್ಮೀಯರೇ ನಮಸ್ಕಾರ. ನಾನೇ ದಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗುಡಿಬಂಡೆ ತಾಲೂಕಿನ ಒಂದು ನಾನ್ನೂರಕ್ಕೂ ವರ್ಷಕ್ಕಿಂತ ಹೆಚ್ಚಿನ ಇತಿಹಾಸ ಇರುವ ಒಂದು ಕೆರೆಯನ್ನ ನಾನು ನಿಮಗೆ ತೋರಿಸ್ತೇನೆ. ಆ ಆ ಕೆರೆ ಅಮಾನಿ ಭೈರಸಾಗರ ಕೆರೆ. ನೋಡೋಣ ಈಗ ಈ ಒಂದು ಈ ಅಮಾನಿ ಭೈರಸಾಗರ ಕೆರೆ ಇದು ತುಂಬಾ, ನಾನು ಈಗಾಗಲೇ ಸಮಯ ಬೆಳಗ್ಗೆ ಆರು ಮೂವತ್ತು ನಾನೀಗ ಇರುವಂಥ ಸಮಯ. ನೋಡಿ ಎಷ್ಟು ಆ ಹಸಿರಾದ ವಾತಾವರಣ, ನಡ್ಕೊಂಡು ಹೋಗುವಂತಹ ದಾರಿ. ಇಲ್ಲಿ ವೈದ್ಯನಾಥೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನವನ್ನ ಆ, ನೋಡಿ ಆನಂತರ ನಾವು ಕೆರೆಗೆ ಹೋಗೋಣ. ಆ ಕೆರೆ ವಿಸ್ತೀರ್ಣ, ಅದರ ವಿಶೇಷತೆ, ಅದರ ಐತಿಹ್ಯ ಎಲ್ಲವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಮಾಡೋಣ. ಇಲ್ಲಿ ನೀವು ಕೆರೆಗೆ ಎಂಟ್ರಿ ಆಗುವ ಸಂದರ್ಭದಲ್ಲಿ ನಿಮಗೆ ವೈದ್ಯನಾಥೇಶ್ವರ ಸಿಗ್ತಾನೆ. ಅವನ್ನ ಭೇಟಿ ಮಾಡಿ ಮುಂದೆ ಕೆರೆಗೆ ಹೋಗೋಣ. ಈ ವಿಶಾಲವಾದಂತಹ ಕೆರೆ ದಂಡೆ ಮೇಲೆ ಈ ವೈದ್ಯನಾಥೇಶ್ವರ ದೇವಸ್ಥಾನವನ್ನ ಕಟ್ಟಿದ್ದಾರೆ. ಜೈ ಸದ್ ವೈದ್ಯನಾಥೇಶ್ವರ. ಹಾಗೆ ಮೇಲ್ ತೋರಿಸಿ. ಓಕೆ, ಈಗ ನಾವು ಮತ್ತೆ ದೇವಸ್ಥಾನಕ್ಕೆ ನಂತರ ಬರೋಣ. ಈಗ ನಾವು ಕೆರೆ ವೀಕ್ಷಣೆ ಮಾಡೋಣ. ತಾವು ನೋಡ್ತಾ ಇದ್ದೀರಿ ಅಮಾನಿ ಭೈರಸಾಗರ ಕೆರೆ ಬೆಳಗ್ಗಿನ ಒಂದು ಸುಂದರ ವ್ಯೂ. ಇನ್ನು ಸೂರ್ಯೋದಯ ಆಗಿಲ್ಲ ನೋಡಿ. ಇದರ ಈ ಕೆರೆ ಒಳಗಡೆ ಮೀನುಗಾರರು ಮೀನು ಹಿಡಿತಾ ಇರುವಂಥದ್ದು ಒಂದು ಚಿತ್ರವನ್ನು ನೀವು ನೋಡಬಹುದು. ನಾನಿನ್ನ ಈ ಕೆರೆಯ ಒಂದು ಸಣ್ಣ ಪರಿಚಯವನ್ನು ಕೂಡ ನಾನು ನಿಮ್ಗೆ ಮಾಡಿಕೊಡ್ಲಿದ್ದೇನೆ. ನೋಡಿ, ಒಂದು ಊರಲ್ಲಿ ಯಾವುದೇ ಒಂದು ಊರಾಗ್ಲಿ ಅದಕ್ಕೆ ಒಂದು ಕೆರೆ ಇರುವಂಥದ್ದು ಇದೆಯಲ್ಲ, ಅದು ಸಮೃದ್ಧಿ ಸಂಕೇತ. ಅದರಲ್ಲೂ ವಿಶೇಷವಾಗಿ ನಮ್ಮ ದಕ್ಷಿಣ ಕರ್ನಾಟಕದ ಜಿಲ್ಲೆಗಳಲ್ಲಿ, ಬಹುಪಾಲು ಜಿಲ್ಲೆಗಳಲ್ಲಿ ಈ ರೀತಿಯ ಒಂದು ಕೆರೆಗಳು ಊರು ಊರಿಗೆ ಹೋದ್ರೂ ಆ ಊರಿನ ಒಂದು ಕೆರೆಯನ್ನ ನಾವು ನೋಡ್ಬೋದು. ಈಗ ನಾನು ನಿಮಗೆ ಈ ವಿಡಿಯೋದಲ್ಲಿ ಈ ಗುಡಿಬಂಡೆಯಲ್ಲಿರುವ ಅಮಾನಿ ಭೈರಸಾಗರ ಕೆರೆಯ ಒಂದು ಪರಿಚಯವನ್ನ ಮಾಡಿಕೊಡ್ತೇನೆ. ಬಹಳ ಖುಷಿ ಆಗ್ತಾ ಇದೆ. ಆ ಬೆಳ ಬೆಳಗ್ಗೆ ನಾವು ಈ ಕೆರೆಯಲ್ಲಿದ್ದೀವಿ. ನನ್ನ ಜೊತೆ ಸುರೇಶ್, ವಾಹಿನಿ ಸುರೇಶ್ ಅವರು ಇದ್ದಾರೆ. ನೋಡಿ, ಇಷ್ಟೊತ್ತಿಗಾಗಲೇ ನಮ್ಮ ಮೀನುಗಾರರು ಆ ತೆಪ್ಪದಲ್ಲಿ ಮೀನು ಏನು ಬಲೆ ಬೀಸಿದ್ರು ಅದರ ಆ, ತೆಗಿತಾ ಇದ್ದಾರೆ ಮೀನುಗಳು. ಬೆಳಗ್ಗೆ ಆಲ್ರೆಡಿ ಅಲ್ಲಿ ಕಸ್ಟಮರ್ಸ್ ಕಾಯ್ತಾ ಇದ್ದಾರೆ. ಆ ವೀಕ್ಷಕರೇ, ಈ ಕೆರೆ ವಿಸ್ತೀರ್ಣ ಸುಮಾರು ಇನ್ನೂರ ಅರವತ್ತೊಂಬತ್ತು ಎಕರೆ ಈ ಕೆರೆ ಇದೆ. ಈ ಈಗ ನಾನು ನಿಂತಿರುವಂಥ ಜಾಗ ಇದೆಯಲ್ಲ, ಇದು ಪೂರ್ತಿ ತುಂಬಿದ್ರೆ ಬಹುಶಃ ಆ ಆ ಬಿಳಿ ಕಲ್ಲು ಏನಿದೆಯಲ್ಲ ಮೆಟ್ಲು, ಅಲ್ಲಿನವರೆಗೂ ಆ ನೀರು ಬರುತ್ತೆ. ಅಷ್ಟು ಸಾವಿರಾರು ಕೃಷಿಕರ ಬದುಕಿನಲ್ಲಿ ಈ ಕೆರೆ ಮಹತ್ವದ ಪಾತ್ರ ವಹಿಸುತ್ತೆ. ಕೃಷಿಗೆ ಒಳ್ಳೆ ನೀರನ್ನ, ಜೀವ ಜಂತುಗಳಿಗೆ ನೀರನ್ನ ಒದಗಿಸಿ ಅದರ ಜೀವನಾಧಾರದ ಒಂದು ಮೂಲ. ಈ ಕೆರೆಯ ಬಹಳಷ್ಟು ವಿಶೇಷಗಳಿದಾವೆ ಈ ಕೆರೆಗೆ. ಒಂದು, ಇದು ಇನ್ನೂರ ಅರವತ್ತೊಂಬತ್ತು ಎಕರೆ ಆ ವಿಸ್ತಾರವಾದಂಥ ಒಂದು ಕೆರೆ. ಜೊತೆನಲ್ಲೇ ಈ ಕೆರೆಯನ್ನ ಕಟ್ಟಿಸಿದವನು ಹಾವಳಿ ಭೈರೇಗೌಡ ಅಂತ. ಯಾರು ಈ ಹಾವಳಿ ಹಾವಳಿ ಭೈರೇಗೌಡ ಅಂತ ನೀವು ಇತಿಹಾಸದಲ್ಲಿ ಸುಮ್ಮನೆ ಗೂಗಲ್ ಇದೆ, ಈಗ ನಿಮ್ಮ ಕೈಯಲ್ಲಿ ಎಲ್ಲ ಸಿಗುತ್ತೆ, ನೀವು ಚೆಕ್ ಮಾಡಿ ನೋಡಿ. ಈ ಹಾವಳಿ ಭೈರೇಗೌಡ ಆ, ನಮ್ಮ ಪಾಳೆಗಾರ, ಇಲ್ಲಿ ಒಬ್ಬ ಒಂದು ಪಾಳೆಗಾರ. ಈ ಪಾಳೆಗಾರ ಆ, ಮದಕರಿ ನಾಯಕನ ಆ, ಹಂತದಲ್ಲಿ, ಅಂದ್ರೆ ಅವನ ರಾಜ್ಯಭಾರದ ಸಂದರ್ಭದಲ್ಲಿ ಅವನಿಗೆ ಸಾಮಂತ ಪಾಳೆಗಾರ ಆಗಿದ್ದ ಅಂತ ಇಲ್ಲಿನ ಇತಿಹಾಸ ಹೇಳುತ್ತೆ. ಇಲ್ಲಿ ಪಕ್ಕ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ಆ, ಸುರಸದ್ಮಗಿರಿ ಆ, ಕೋಟೆಯನ್ನು ಕೂಡ ನೋಡಿ. ತೆಪ್ಪದಲ್ಲಿ ಈಗಾಗಲೇ ಮೀನಿನ ಇದಾಗಿದೆ. ಒಬ್ರು ಮಹಿಳಾ ಮೀನುಗಾರ್ತಿ ಮೀನು ಹಿಡಿತಾ ಇದ್ದಾರೆ. ಇದು ನಮ್ಮ ಗ್ರಾಮೀಣ ಮಹಿಳೆಯರಲ್ಲಿರುವ ತಾಕತ್ತು. ಇದು ಆಗಲೇ ಈಗಾಗಲೇ ಆರೂವರೆ ಸಮಯ ಬೆಳಗ್ಗೆ ಬೆಳಗ್ಗೆನೆ. ಓಕೆ, ಈ ಹಾವಳಿ ಭೈರೇಗೌಡ ಆ, ಒಂದು ಈ ಭಾಗದಲ್ಲಿ ಒಂದು ಪಾಳೆಪಟ್ಟನ್ನ ನಿರ್ವಹಿಸ್ತಾ ಆ, ಇಲ್ಲಿ ಒಂದು ಕೋಟೆಯನ್ನು ಕೂಡ ಕಟ್ಟಿದ್ದಾನೆ. ಆ ಕೋಟೆಯನ್ನ ಮಧುಗಿರಿ ಕೋಟೆಯ ಪ್ರೋಟೋಟೈಪ್ ಅಂತ ಕರೀತಾರೆ, ಅದೇ ತರ ಕಟ್ಟಬೇಕು ಅನ್ನುವಂಥದ್ದು. ಮತ್ತೆ ನಿಮ್ಗೆ ಇವನ ಹೆಸರಿನಲ್ಲಿ ಒಂದು ವಿಶೇಷತೆ ಇದೆ. ಹಾವಳಿ ಭೈರೇಗೌಡ ಅಂತ ಇವನಿಗೆ ಯಾಕೆ ಇಟ್ರು ಅನ್ನೋ ಒಂದು ಪ್ರಶ್ನೆ ಇರ್ಬೋದು ನಿಮ್ಗೆ. ಈ ಒಂದು ವಿಶೇಷ, ಶ್ರೀಮಂತರನ್ನ ಅವರ ಸಂಪತ್ತನ್ನ ಲೂಟಿ ಮಾಡಿ ಕಿತ್ತು ಬಡವರಿಗೆ ಹಂಚ್ತಾ ಇದ್ದ. ಹಾಗಾಗಿ ಇವನ್ಗೆ ಇವನ್ ಹಾವಳಿ ತಡೆಯಕ್ ಆಗ್ತಿರ್ಲಿಲ್ಲ ಅಂತ ಶ್ರೀಮಂತರು ಆಗಿನ ಕಾಲದಲ್ಲಿ ಕರೀತಾ ಇದ್ದಿದ್ರಿಂದ ಇವನ್ಗೆ ಹಾವಳಿ ಭೈರೇಗೌಡ ಅಂತ ಹೆಸರನ್ನ ಇಡ್ತಾರೆ. ಈ ಕೆರೆಯನ್ನ ಅವನು ಕಟ್ತಾನೆ. ಈ ಇಲ್ಲಿನ ಕಥೆನೂ ಕೂಡ ಬಹಳ ವಿಶೇಷವಾಗಿದೆ. ನಿಮ್ಗೆ ಭಾಗೀರಥಿ ಕತೆ ಕೇಳಿರ್ತೀರಿ, ಕೆರೆಗಹಾರ ಅಂತ ನಾವೆಲ್ಲ ಪದ್ಯದಲ್ಲಿ ಓದಿರ್ತೀವಿ. ಈ ಕೆರೆಗೂ ಕೂಡ ಆ ಥರದ್ದೇ ಒಂದು ಕತೆ ಇದೆ. ಈ ಕೆರೆ ಎಷ್ಟು ಬಾರಿ ಕಟ್ಟಿದ್ರು ಕೂಡ ಮಳೆ ನೀರಿನ ರಭಸಕ್ಕೆ ಈ ಕಟ್ಟೆ ಒಡೆದೋಗ್ತಾನೆ ಇರುತ್ತೆ. ಹಾಗಾಗಿ ನಾವು ಈ ಕೆರೆಗೆ ಹಾ ಕೆರೆಗೆ ಹಾರ ಹಾಕ್ಬೇಕು ಯಾರಾದ್ರೂ ಅನ್ನುವಂಥ ಒಂದು ಚಿಂತೆ ಇದ್ದಾಗ ಅದು ಸ್ವಯಂ ಪ್ರೇರಿತವಾಗಿ ಹಾಕ್ಬೇಕು, ಯಾರನ್ನು ಬಲವಂತವಾಗಿ ತಂದು ಹಾಕುವಾಗಿಲ್ಲ. ಆದ್ರೆ ಯಾರು ಒಪ್ಕೊಳ್ಳಲ್ಲ, ಏನ್ ಮಾಡೋದು ಗೊತ್ತಾಗ್ ಅವನು ಬಹಳ ನೋವಾಗತ್ತೆ. ಹಾಗಾಗಿ ಅವನ ಸೊಸೆ ವಡ್ಡಮ್ಮ ಆ ನಾನು ಮಾವನ ಈ ಮನದಾಳದ ನೋವನ್ನ ಅರ್ಥ ಮಾಡಿಕೊಂಡು, ಇಲ್ಲ ನಾನು ಕೆರೆಗೆ ಹಾರ ಹಾಕ್ತೀನಿ ಅಂತ ಹೇಳಿ ಬಂದು ಸ್ವಯಂ ಪ್ರೇರಿತಳಾಗಿ ಕೆರೆಗೆ ಹಾರ ಹಾಕ್ತಾಳೆ. ಇಲ್ಲಿ ಆ ದೂರದಲ್ಲಿ ಈ ಕೆರೆ ಮಧ್ಯೆ ಆಕೆಗೆ ಅವಳ ತ್ಯಾಗವನ್ನ ಸಂಕೇತವಾಗಿ ವಡ್ಡಮ್ಮನ ಗುಡಿ ಕೂಡ ಇದೆ, ಆಕೆಗೆ ಪೂಜೆ ಸಲ್ಲುತ್ತೆ ಇಲ್ಲಿ ಅಂತ ಇಲ್ಲಿನ ನಂಬಿಕೆ, ಜನರ ನಂಬಿಕೆ. ಅದ್ರ ನನಗೆ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲ. ಈ ಕೆರೆಗೆ ಹಾರ್ಬೇಕೋ ಮಹಿಳೆಯರು ಆ ಬೇಡಬೇಕೋ, ಅದಕ್ಕಿರುವ ವೈಚಾರಿಕ ವಿಚಾರಗಳಿಗೆ ನಾನು ಹೋಗಲ್ಲ. ಇತಿ ಐತಿಹ್ಯ ಏನಿದೆ ಅದನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಬಟ್ ಈ ಒಂದೊಂದು ಕೆರೆ ಅಂತಿದ್ದಾಗ ಈ ಕೆರೆಯನ್ನು ಇಟ್ಕೊಂಡು ಮಕ್ಕಳಿಗೆ ಹತ್ತಾರು ಪಾಠಗಳನ್ನ ಮಾಡ್ಬೋದು. ನೋಡಿ, ಈ ಕೆರೆ ಈ ಕೆರೆಗೆ ಒಂದು ಇತಿಹಾಸ ಇದೆ ಅಂತ ನೋಡಿದ್ವಿ, ಯಾರು ಕಟ್ಟಿದ್ದು ಅಂತ ನೋಡಿದ್ವಿ, ಆ ಮೂಲಕ ಇತಿಹಾಸ ಹೇಳ್ಬೋದು. ಇಲ್ಲಿ ದೇವಸ್ಥಾನ ಇದೆ, ಇಲ್ಲಿ ಗಣಪತಿಯನ್ನ ಬಿಡ್ತಾರೆ. ಆ ಮೂಲಕ ಈ ಒಂದು ಕೆರೆಯನ್ನ ಇಟ್ಕೊಂಡು ನಾವು ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ವಿಚಾರಗಳನ್ನ ಲಿಂಕ್ ಇರುವಂತದ್ದನ್ನ, ಜನರ ಬದುಕು ಆಚರಣೆಗಳು ಕೂಡ ಇಲ್ಲಿಗೆ ಲಿಂಕ್ ಆಗೋದನ್ನ ನೋಡ್ಬೋದು ನಾವು. ಆ ಜೊತೆನಲ್ಲೇ ಈ ಯಾವ ಜಿಯಾಗ್ರಫಿ ಇದೆ, ಇದಕ್ಕೆ ಕ್ಯಾಚ್ಮೆಂಟ್ ಏರಿಯಾ ಯಾವುದು, ಆ ಎಷ್ಟು ವಿಸ್ತೀರ್ಣದಲ್ಲಿದೆ ನೋಡಿ. ಈ ಮೂಲಕ ನಾವು ಭೂಗೋಳಶಾಸ್ತ್ರವನ್ನ ಮಕ್ಕಳಿಗೆ ಏನ್ ಮಾಡ್ಬೋದು, ಕಲಿಸ್ತಾ ಹೋಗ್ಬೋದು. ಜೊತೆನಲ್ಲೇ ಇದರ ಒಟ್ಟು ಕೃಷಿ ಇದರಿಂದ ಆದ್ಮೇಲೆ ಎಷ್ಟು ನೀರು ಎಷ್ಟು ಎಕರೆಗಳಿಗೆ ಹೋಗುತ್ತೆ, ಯಾವ ಬೆಳೆಗಳನ್ನ ಇಲ್ಲಿ ಬೆಳೀತಾರೆ ಅಂತ. ಇಲ್ಲಿ ನೋಡಿ, ಇಲ್ಲಿ ಕೆರೆ ನಾನು ಆಮೇಲೆ ತೋರಿಸ್ತೀನಿ. ಕೆರೆ ಹಿಂಭಾಗ ನೀವು ನೋಡಿದ್ರೆ ಆ ರಾಜಮುಡಿ ಹಕ್ಕಿಯನ್ನ ಇಲ್ಲಿ ಬೆಳೀತಾ ಇದ್ರು. ಮೈಸೂರಿನ ಮಹಾರಾಜರಿಗೆ ಅಕ್ಕಿ ಇಲ್ಲಿಂದ ಹೋಗ್ತಾ ಇತ್ತು ಅಂತ ಹೇಳ್ತಾರೆ. ನೋಡಿ, ಆ ಮೂಲಕ ಎಷ್ಟೊಂದು ಜನರ ಕೃಷಿ ಬದುಕಿಗೆ ಇದು ಆಧಾರ ಆಗಿರೋದ್ರಿಂದ ಒಂದು ಎಕನಾಮಿಕ್ಸ್ ಕೂಡ ನಾವು ಮಕ್ಕಳಿಗೆ ಇಲ್ಲಿ ಕಲ್ಸಕ್ ಸಾಧ್ಯ ಇದೆ. ಮತ್ತು ಇದರ ಮೇಲೆ ಏರಿಯಲ್ ವ್ಯೂ ನೋಡಿದ್ರೆ ಭಾರತದ ಮ್ಯಾಪ್ ಟೈಪ್ ಕಾಣಿಸುತ್ತೆ ನಿಮ್ಗೆ. ಈ ಕೆರೆ ಗೂಗಲ್ ಮಾಡಿ ನೋಡಿ ನೀವು ಬೇಕಿದ್ರೆ. ಹಾಗಾಗಿ ಆ ಮೂಲಕ ನಾವೊಂದು ಈ ಭೂಗೋಳ ಶಾಸ್ತ್ರವನ್ನು ಕೂಡ ಮಕ್ಕಳಿಗೆ ಹೇಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹೀಗೆ ಒಂದು ಕೆರೆ ಮೂಲಕ ಹಲವಾರು ಸಂಗತಿಗಳನ್ನ ನಾವು ಕಲಿಯೋದಕ್ಕೆ ಅವಕಾಶ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ನಮ್ಮ ಇವತ್ತು ಕೆರೆಗಳಂತೂ ನಾವು ನಿರ್ಮಾಣ ಮಾಡ್ತಾ ಇಲ್ಲ, ಇರೋ ಕೆರೆಗಳನ್ನ ಮುಚ್ತಾ ಇದ್ದೀವಿ, ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದೀವಿ. ಕನಿಷ್ಠ ನಮ್ಮ ಆವಾಗಿನ ಒಬ್ಬೊಬ್ಬ ಸಾಮಂತ, ಯಾರೋ ರಾಜ, ಯಾರೋ ಒಬ್ಬ ಪಾಳೆಪಟ್ಟಿನ ಒಬ್ಬ ಪಾಳೆಗಾರ ಇಂತ ಕೆರೆಗಳನ್ನ, ಹತ್ತಾರು ಕೆರೆಗಳನ್ನ, ಒಬ್ಬ ವೇಶ್ಯ ಕೂಡ ಕೆ ಸೂಳೆ ಕೆರೆಗಳು ಅಂತ ನೀವು ಕೇಳಿರ್ತೀರಿ, ಕೆರೆಗಳನ್ನ ಕಟ್ಟಿ ಸಾಮಾನ್ಯರ ಬದುಕಿಗೆ ಬಹಳ ದೊಡ್ಡ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನಾವು ಕೆರೆ ಮುಚ್ಚೋದ್ರಲ್ಲಿ ನಾವೇನಾಗಿದ್ದೀವಿ, ಆ ತಲ್ಲೀನರಾಗಿದ್ದೀವಿ ವಿನಃ ಕನಿಷ್ಠ ನಮ್ಮ ಯೋಗ್ಯತೆಗಳಿಗೆ ಪ್ರತಿಯೊಂದು ಕೆರೆಯಲ್ಲಿರುವ ಹೂಳನ್ನ, ಕನಿಷ್ಠ ಕೆರೆಯ ಹೂಳನ್ನು ಕೂಡ ನಮ್ಮ ಕೈಲಿ ಏನ್ ಮಾಡೋಕ್ಕಾಗ್ತಾ ಇಲ್ಲ, ತೆಗಿಯಕ್ಕಾಗ್ತಾ ಇಲ್ಲ. ಅಂತ ಒಂದು ದುಸ್ಥಿತಿ ನಮ್ಮ ನಡುವೆ ಇದೆ. ಹಾಗಾಗಿ ಕನಿಷ್ಠ ಪಕ್ಷ ನಾವು ಕೆರೆ ಕಟ್ಟದಿದ್ರೂ ಪರವಾಗಿಲ್ಲ, ಇರುವ ಕೆರೆಗಳನ್ನು ಉಳಿಸಿಕೊಳ್ಳುವ ಕಡೆ ನಾವು ಗಮನಿಸಬೇಕು. ಕೆರೆಗಳಿಗೆ ಏನೋ ಒಂದು ಕೊಳಚೆ ನೀರನ್ನು ಕನೆಕ್ಟ್ ಮಾಡುವಂಥದ್ದು. ಇವಾಗ ಬಹುಪಾಲು ಕೆರೆಗಳು ಹೇಗಾಗಿದೆ, ಅದರಲ್ಲೂ ವಿಶೇಷವಾಗಿ ನಗರ ಭಾಗದ ಕೆರೆಗಳು ಅಂದರೆ ಆ ಕೆರೆಗಳು ಆ ನಗರದ ಕೊಳಚೆ ನೀರನ್ನು ತುಂಬ ಗುಂಡಿಗಳನ್ನಾಗಿ ಮಾರ್ಪಾಟು ಮಾಡಿದ್ದೀವಿ. ಹಾಗಾಗಿ ಕೆರೆಗಳನ್ನು ಸಂರಕ್ಷಣೆ ಮಾಡುವ ದೃಷ್ಟಿಯಿಂದ ಒಂದು ಸಮಾಜ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ನಾವು ನೀವೆಲ್ಲರೂ ಕೂಡ ಏನಾಗಬೇಕು, ಅದರ ಒಂದು ವಿವೇಚನೆಯನ್ನು ಬಳಸಬೇಕು ಅನ್ನುವಂಥದ್ದು. ಜೊತೆಯಲ್ಲೇ ನಮ್ಮ ನೆಮ್ಮದಿ, ಖುಷಿ, ನೀವೊಂದು ನಿಮ್ಮ ಊರಲ್ಲಿರುವ ಕೆರೆ ಹತ್ರ ಒಂದು ಸಂಜೆ ಒಂದು ವಾಕ್ ಹೋಗಿ ಮಳೆ ಸಂದರ್ಭದಲ್ಲಿ ತುಂಬಿದಾಗ ನೋಡಿ ಎಷ್ಟು ಆನಂದ ಆಗುತ್ತೆ ಅಂತ ಒಂದು ಅದ್ಭುತವಾದಂಥ ಅವಕಾಶಗಳನ್ನು ನೀವು ಬಳಸ್ಕೋಬೇಕು. ಹಾಗಾಗಿ ಇವತ್ತು ನಾನು ನಿಮಗೆ ನನ್ನ ಪ್ರವಾ ಖಾಸಗಿ ಪ್ರವಾಸದ ಕಾರಣಕ್ಕಾಗಿ ಗುಡಿಬಂಡೆಗೆ ಬಂದಿದ್ದೆ. ಬೆಳಗ್ಗೆನೆ ನಿಮಗೆ ಇಂಥದ್ದೊಂದು ಕೆರೆಯನ್ನು ಇಲ್ಲಿ ಪರಿಚಯಿಸಬೇಕು ಅನ್ನೋ ದೃಷ್ಟಿಯಿಂದ ನಾನು ಈ ವಿಡಿಯೋನ ಮಾಡಿದೆ. ಈ ವಿಡಿಯೋ ನೋಡಿರೋರು ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಿಮ್ಮ ಊರಿನ ಕೆರೆಯ ಸಂರಕ್ಷಣೆ ನಿಮ್ಮ ಮೇಲಿದೆ ಅನ್ನೋದು ಮರಿಬೇಡಿ. ಧನ್ಯವಾದ.